Hello everyone, welcome back to my channel. ನಾನೀಗ ಬಂದು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಯಾಕೆಂದರೆ ನಾನು ವೀಡಿಯೋ ಮಾಡುವಾಗ ಮೈಕೆ ಆನ್ ಮಾಡಿರಲಿಲ್ಲ, ಅದರಿಂದ ವಾಯ್ಸ್ ಓವರ್ ಕೊಡಬೇಕಾಗಿದೆ. ಆ್ಯಂಡ್ ನಿಮ್ಗೆ ಈಗಾಗಲೇ ತಮ್ನೇಲ್ ನೋಡಿನೇ ಗೊತ್ತಾಗಿರುತ್ತೆ ಏನು ವ್ಲಾಗ್ ಇದು ಅಂತ. ಹೌದು, ಇದು ಸೀಮಂತ ವ್ಲಾಗ್. ಆ್ಯಂಡ್ ನಾನು ಪಾರ್ಟ್ 1 ಪಾರ್ಟ್ 2 ರೀತಿ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ವೀಡಿಯೋ ಸ್ವಲ್ಪ ಲೆಂತಿ ಆಗುತ್ತಲ್ವ ಅದರಿಂದ. ಆ್ಯಂಡ್ ಇಲ್ಲಿ ದೀಕ್ಷಿತ ಬಂದಿದ್ದಾಳೆ, ಅವಳಿಗೆ ಮೇಕಪ್ ಮಾಡಬೇಕು. ಅದಕ್ಕಿಂತ ಮುಂಚೆ ಮೊನ್ನೆ ವೀಡಿಯೋದು ಕೆಲವು ಕ್ಲಿಪ್ಸ್ ಇದೆ, ನೋಡ್ಕೊಂಬನ್ನಿ. ಇಲ್ಲಿ ಬಂದು ನಾನು ಹೋಗ್ಬೇಕಾಗಿತ್ತು ವೀಡಿಯೋ ಮಾಡೋಕ್ಕೆ, ಬಟ್ ನನಗೆ ಟೈಮ್ ಸಿಕ್ಕಿಲ್ಲ, ಅದರಿಂದ ನಾನು ಹೋಗೋಕ್ಕಾಗಿಲ್ಲ. ಆ್ಯಂಡ್ ಇಲ್ಲೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಕೆಲವೊಂದು ಏನು ತಿಂಡಿಗಳನ್ನ ರೆಡಿ ಮಾಡ್ತಾ ಇದ್ದಾರೆ, ಅದು ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ ಫೈನಲಲ್ಲಿ. ಬಟ್ ಇಲ್ಲಿ ಬಂದು ಕೆಲವೊಂದು ಚಿಕ್ಕ ಚಿಕ್ಕ ಕ್ಲಿಪ್ಸ್ ಇದೆ, ಅದನ್ನು ಮಾತ್ರ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಬಂದು ಸೀಮಂತ ಹಿಂದಿನ ದಿನ ಮಾಡ್ತಾ ಇದ್ದಿದ್ದಂಥ ಏನು ರವೆ ಉಂಡೆ ಇರ್ಬೋದು, ಆ ಥರದ್ದೆಲ್ಲ ಚಿಕ್ಕ ಚಿಕ್ಕ ಕ್ಲಿಪ್ಸು. ಆ್ಯಂಡ್ ಇಲ್ಲಿ ಬಂದು ಮೆಹಂದಿ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದು ತುಂಬಾ ಟೈಮ್ ಆಗೋಗಿತ್ತು, ಆದ್ರೂ ಲಾಸ್ಟಲ್ಲಿ ತಗೊಂಡಿರೋಂಥ ಒಂದು ಚಿಕ್ಕ ಕ್ಲಿಪ್ಸ್ ಅಷ್ಟೇ. ಸೊ ಇಲ್ಲಿ ಬಂದು ನೆಕ್ಸ್ಟ್ ದಿನ ಹೋಳಿಗೆ ಎಲ್ಲ ಮಾಡಬೇಕಲ್ವ, ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅವತ್ತು ರಾತ್ರಿ ಬಂದು ಬೇಳೆ ಸಾರು ಮತ್ತು ಅನ್ನ ಜೊತೆ ಹಪ್ಪಳ ಮಾಡಿದ್ರು. ಅದು ಬಿಟ್ಟು ಬೇರೆ ಬೆಳಗ್ಗೆಗೆ ಸೀಮಂತ ಇರುತ್ತಲ್ವ, ಅವತ್ತು ಫಂಕ್ಷನ್ಗೆ ಬೇಕಾಗಿರುವಂಥ ತರಕಾರಿ ಇರ್ಬೋದು, ಮತ್ತು ಬೇರೆ ಏನೇನು ಚಿಕ್ಕ ಚಿಕ್ಕ ಐಟಮ್ಸು, ಸೊಪ್ಪು ಅದೆಲ್ಲನೂ ರೆಡಿ ಮಾಡ್ಕೊಳ್ತಾಯಿದ್ರು. ಆ್ಯಂಡ್ ಒಂದು ಚಿಕ್ಕ ಕ್ಲಿಪ್ಪು ಮೆಹಂದಿದು ನಾನು ತೋರಿಸ್ತಾ ಇದ್ದೀನಿ. ಸೊ ನಾಳೆ ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಟೆನ್ಷನಲ್ಲಿ ಗೊತ್ತಿಲ್ಲ, ಆದ್ದರಿಂದ ಸಾಧ್ಯವಾದಷ್ಟು ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಬಂದು ಅವತ್ತು ರಾತ್ರಿಯೇ ಪೆಂಡಲ್ ಅದೆಲ್ಲ ಹಾಕಿದ್ರು, ಬಟ್ ಅದೆಲ್ಲ ವೀಡಿಯೋ ಮಾಡಿಲ್ಲ ನಾನು. ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ದೀಕ್ಷಿತ ಬಂದಿದ್ದಾಳೆ ಅಂತ ನಾನು ಸ್ಟಾರ್ಟಿಂಗ್ ವೀಡಿಯೋದಲ್ಲೇ ಹೇಳಿದ್ದೆ. ಸೊ ನಾನಿನ್ನೂ ರೆಡಿ ಆಗಿಲ್ಲ, ಫಸ್ಟು ಅವಳು ಬಂದಿದ್ಲು, ಅವಳಿಗೆ ಒಂಚೂರು ಮೇಕಪ್ ಮಾಡೋಣ ಅಂತ ನಾನಿಲ್ಲಿ ಮೇಕಪ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಫೈನಲ್ ಲುಕ್ ಯಾವ ರೀತಿ ಬರುತ್ತೆ ಏನು ಅಂತ ನೀವು ನೋಡ್ಬೋದು. ನಾನು ಆದಷ್ಟು ಟೈಮ್ ಲ್ಯಾಪ್ಸಲ್ಲಿ ಈ ವಿಡಿಯೋನ ಹಾಕಿದ್ದೀನಿ, ಯಾಕೆಂದರೆ ನಾನು ಸುಮ್ಮನೆ ನಾರ್ಮಲ್ ವಿಡಿಯೋ ಥರ ಮಾಡಿದರೆ ಇದು ತುಂಬ ಲೆಂತಿ ಆಗೋಗುತ್ತೆ, ನಿಮಗೆ ನೋಡೋಕ್ಕೆ ಬೋರ್ ಆಗ್ಬೋದೇನೋ, ಅದರಿಂದ ನಾನು ಟೈಮ್ ಲ್ಯಾಪ್ಸಲ್ಲಿ ಹಾಕಿದ್ದೀನಿ. ನಿಮಗೆ ಈ ಮೇಕಪ್ ವೀಡಿಯೋನೂ ನೋಡೋಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಫಾರ್ವರ್ಡ್ ಮಾಡ್ಕೊಂಡು ನೋಡ್ಬೋದು. I makeup almost complete ಆಗ್ತಾ ಬಂದಿದೆ. ಈಗ ಫೌಂಡೇಶನ್ ಕೂಡ ನಾನು ಅಪ್ಲೈ ಮಾಡಿಬಿಟ್ಟೆ ಆಫ್ ಕ್ಯಾಮ್ರಾ. ಆ್ಯಂಡ್ ಈಗ ಲಿಪ್ಸ್ಟಿಕ್ ಎಲ್ಲ ಹಚ್ಚಿ ಆ್ಯಂಡ್ ಫೈನಲ್ ಲುಕ್ ಯಾವ ರೀತಿ ಕಾಣಿಸುತ್ತೆ ಅಂತ ನೀವೇ ನೋಡ್ಬೋದು. ಬೇಸ್ ಅಂತೂ ತುಂಬಾ ಫ್ಲಾಲೆಸ್ ಆಗಿ ಬಂದಿದೆ. ಆ್ಯಂಡ್ ಹೇರ್ ಸ್ಟೈಲೂ ಅಷ್ಟೇ ತುಂಬ ಚೆನ್ನಾಗಿತ್ತು. ದೀಕ್ಷಿತಾಗೆ ಮೇಕಪ್ ಮಾಡಿ ಕಳಿಸ್ದ ಮೇಲೆ ನೆಕ್ಸ್ಟು ನಾನು ಸ್ನಾನ ಮಾಡ್ಕೊಂಡಿದ್ದೆ ಅಷ್ಟೇನೆ, ಯಾವುದೇ ರೀತಿಯಾದ ರೆಡಿ ಎಲ್ಲ ಏನೂ ಆಗಿರಲಿಲ್ಲ. ಫಸ್ಟು ಅಲ್ಲೋಗಿ ಏನು ಡೆಕ್ರೇಷನ್ಸ್ ಆಗ್ತಾಯಿದೆ ಏನು ಅಂತ ಚಿಕ್ಕ ಚಿಕ್ಕ ಕ್ಲಿಪ್ ತಗೊಳ್ಳೋಣ ಅಂತ ಹೋಗಿದ್ದೆ, ಬಟ್ ಇನ್ನೂ ಅಲ್ಲಿ ಡೆಕ್ರೇಷನ್ ನಡೀತಾನೆ ಇತ್ತು. ಅದರಿಂದ ನಾನೇನು ಮಾಡಿದೆ ಅಂದರೆ ಅಲ್ಲೆಲ್ಲಿ ಏನೇನಿತ್ತೋ ಅದೆಲ್ಲ ಒಂದೊಂದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರೋ ಎಷ್ಟೋ ತಿಂಡಿ ಇದೆಯಲ್ಲ, ಇದೆಲ್ಲನೂ ನಾನು ಫಸ್ಟ್ ವೀಡಿಯೋ ಸ್ಟಾರ್ಟಿಂಗಲ್ಲಿ ತೋರಿಸಿದ್ದೆ ಅಲ್ವಾ. ಸೊ ಅವರೆಲ್ಲರೂ ಸೇರ್ಕೊಂಡು ಮಾಡಿರೋ ಅಂಥ ತಿಂಡಿಗಳಿದು. ಸೊ ಎಲ್ಲ ಕಂಪ್ಲೀಟ್ಲಿ ಹೋಮ್ ಮೇಡ್ ಅಂತ ಹೇಳ್ಬೋದು. ಆ್ಯಂಡ್ ಫ್ರೂಟ್ಸ್ ಎಲ್ಲನೂ ಒಳ್ಳೆ ಅಮೌಂಟಲ್ಲಿ ಜೋಡಿಸಿದ್ರು, ತುಂಬಾ ಚೆನ್ನಾಗಿ ಎತ್ತರಕ್ಕೆ ಕಾಣಿಸ್ತಾ ಇತ್ತು ಅದು. ಸೊ ಇಲ್ಲಿ ಬಂದು ನಾನು ನಮ್ಮ ಹೊಸ ಮಮ್ಮಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇನ್ನೂ ನನಗೆ ರೆಡಿ ಆಗೋಕ್ಕೆ ಟೈಮ್ ಇತ್ತು. ಸೊ ಸ್ವಲ್ಪ ಹೆಲ್ಪ್ ಮಾಡಿಬಿಟ್ಟು ಆಮೇಲೆ ರೆಡಿ ಆಗೋಣ ಅಂತ. ಚಕ್ಲಿ ಇರ್ಬೋದು, ನಿಪ್ಪೊಟ್ಟು ಇರ್ಬೋದು, ಮತ್ತು ಕಜಾಯ, ಆಮೇಲೆ ಇನ್ನೂ ಏನೇನೋ ವೆರೈಟೀಸ್ ಎಲ್ಲ ಎಷ್ಟು ತಟ್ಟೆ ಫುಲ್ಲು ಮಾಡಿದ್ರು ಅದು ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಇದೆಲ್ಲ ಎಷ್ಟು ದೊಡ್ಡ ದೊಡ್ಡ ಚಕ್ಲಿಗಳು, ಫುಲ್ಲು ನನ್ನ ಕೈಗಿಂತ ದೊಡ್ಡದಾಗಿ ಕಾಣಿಸ್ತಾ ಇತ್ತು. ಸೊ ಅದೆಲ್ಲ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಆ್ಯಂಡ್ ಇನ್ನು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಕಂಪ್ಲೀಟಾಗಿ ತೋರಿಸ್ತೀನಿ, ಎಲ್ಲ ಕ್ಲಿಯರಾಗಿ ತೋರಿಸ್ತೀನಿ. ಸೊ ಎಲ್ಲ ಸ್ವಲ್ಪ ಜೋಡಿಸ್ಕೊಟ್ಬಿಟ್ಮೇಲೆ ನಾನು ನೆಕ್ಸ್ಟು ನನ್ನ ಕಸಿನ್ ಸಿಸ್ಟರ್ ಹತ್ರ ಹೋದೆ, ಯಾಕಂದರೆ ಇವತ್ತು ಅವ್ರದ್ದೇ ಸೀಮಂತ ಇರೋದು. ಸೊ ರೆಡಿ ಆಗಿದ್ದಾರಾ ಏನು ಅಂತ ಅಲ್ಲೊಂದು ಕೆಲವೊಂದು ಕ್ಲಿಪ್ಸ್ ತಗೊಂಡೆ, ಇನ್ನೂ ರೆಡಿ ಆಗ್ತಾಯಿದ್ರು. ಸೊ ಹೇರ್ ಸ್ಟೈಲ್ ಎಲ್ಲ ಸ್ವಲ್ಪ ಆಗಿದೆ ಆ್ಯಂಡ್ ಮೇಕಪ್ಪು ಆಲ್ಮೋಸ್ಟ್ ಆಗಿದೆ. ಇನ್ನು ಲಿಪ್ಸ್ಟಿಕ್ ಅದು ಇದೆಲ್ಲ ಚಿಕ್ಕ ಚಿಕ್ಕದಿದೆ ಅಲ್ವಾ, ಸೊ ಅದೆಲ್ಲ ಮುಗಿದ್ರೆ ಕಂಪ್ಲೀಟ್ ಆಗುತ್ತೆ. ನಾನು ನಿಮಗೆ ಫೈನಲ್ ಲುಕ್ ಕೂಡ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ.
ಈಗ ತವ್ರ ಮನೆ ಶಾಸ್ತ್ರ ಏನು ಫಸ್ಟ್ ಮಾಡ್ತಾರಲ್ವ, ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಅದರಿಂದ ಎಲ್ಲ ಇಲ್ಲಿ ಸ್ವಲ್ಪ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಆಮೇಲೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು, ಅಂದರೆ ದೊಡ್ಡೋರ ಕಾಲಿಗೆಲ್ಲ ನಮಸ್ಕಾರ ಮಾಡಿಸಿ, ಆಮೇಲೆ ಎಬ್ಬರಿಸಿ ತಿರ್ಗಾ ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ತಿರ್ಗಾ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಆಗ ಎಲ್ಲರೂ ಬಂದು ವಿಶ್ ಮಾಡ್ತಾರೆ. ಸೊ ಅಷ್ಟರಲ್ಲಿ ನಾನು ಹೋಗ್ಬಿಟ್ಟು ರೆಡಿ ಆಗಿಬಿಟ್ಟು ಬರ್ತೀನಿ. ಇಲ್ಲಿ ಇನ್ನೂ ಸ್ವಲ್ಪ ಹೊತ್ತು ಇರಬೇಕು ಅಂತ ಹೇಳಿದ್ರು, ಅದರಿಂದ ನಾನು ಸ್ವಲ್ಪ ಹೊತ್ತು ಅಲ್ಲೇ ಇದ್ದೆ. ನಾನು ಇನ್ನೂ ಏನು ರೆಡಿನೂ ಆಗಿಲ್ಲ, ಏನೂ ಇಲ್ಲ, ಎಷ್ಟೊತ್ತಾಗುತ್ತೋ ಏನೋ ಕೂಡ ಗೊತ್ತಿಲ್ಲ. ಇನ್ನೇನಿದು ಮುಗೀತಾ ಬಂತು. ಅದರಿಂದ ನಾನು ರೆಡಿ ಆಗಿಬಿಟ್ಟು ಬರೋಣ, ಇನ್ನೂ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಮನೆಗೆ ರೆಡಿ ಆಗಕ್ಕಂತ ಬಂದುಬಿಟ್ಟೆ. ದೀಕ್ಷಿತ ಕೈಲಿ ಕೊಟ್ಟಿದ್ದೆ, ಅವಳು ಸಾಧ್ಯವಾದಷ್ಟು ಕ್ಲಿಪ್ಸ್ ಇಲ್ಲಿ ತಗೊಂಡಿದ್ದಾಳೆ. ಸೊ ಅದನ್ನೆಲ್ಲ ನಾನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಮುತ್ತೈದೆ ಅಂದರೆ 5 ಜನ ಮುತ್ತೈದೆಯರ ಕೈಯಲ್ಲೆಲ್ಲ ಅರ್ಶಿನ ಕುಂಕುಮ ಎಲ್ಲ ಕೊಡಿಸಿ ಅಕ್ಷತೆ ಎಲ್ಲ ಹಾಕಿ ಅವರೆಲ್ಲ ಆಶೀರ್ವಾದ ಮಾಡಿದ್ದಾಯಿತು. ಸೊ ಅದೆಲ್ಲ ಆದಮೇಲೆ ನೆಕ್ಸ್ಟು ಫೋಟೋ ಶೂಟ್ ಇತ್ತು, ಅಂದರೆ ಕಪಲ್ ಫೋಟೋ ಶೂಟ್ ಇತ್ತು. ಅದು ಕೂಡ ಕ್ಲಿಪ್ಸ್ ನಾನು ಈ ವಿಡಿಯೋದಲ್ಲೇ ಆ್ಯಡ್ ಮಾಡಿದ್ದೀನಿ. ಸೊ ನೋಡಿದ್ರಲ್ವಾ ವಿಡಿಯೋ, ಇದಾಗಿತ್ತು ಪಾರ್ಟ್ 1 ವಿಡಿಯೋ. ಪಾರ್ಟ್ 2 ವಿಡಿಯೋದಲ್ಲಿ ನೋಡಿ, ಅದರಲ್ಲಿ ಬಂದು ಏನಾಯಿತು, ಯಾವ ರೀತಿ ಇತ್ತು ಫಂಕ್ಷನ್ ಏನು ಅಂತೆಲ್ಲ ಕ್ಲಿಯರಾಗಿ ತೋರಿಸಿದ್ದೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Part 2 video ನೋಡೋದು ಮರಿಬೇಡಿ.